Hi friends, ಎಲ್ರಿಗೂ ನಮಸ್ಕಾರ. ಓಂ ನಮೋ ವೆಂಕಟೇಶಾಯ. Govinda Govinda. ಎಸ್, ತಿರುಪತಿ ಟ್ರಿಪ್ ನೋಡಿ, ಕಂಟಿನ್ಯೂ ವೀಡಿಯೋಸ್ ಇದು. ಎಸ್, ಇದೆಲ್ಲ ನೋಡಿ ಅಲ್ಲಿದೆ ತಿರುಪತಿ ದೇವಸ್ಥಾನ ಮುಂದೆ ಇದೆಲ್ಲ ಶಾಪಿಂಗ್ಸ್ ಎಲ್ಲ ಇದ್ದಾವೆ, ಅಂದರೆ ಅಂಗಡಿಗಳೆಲ್ಲ ಇದ್ದಾವೆ. ಹಾಗೆ ಇದು ಆ್ಯಕ್ಚುಲಿ ಫ್ಲೈಓವರ್ ಕೆಳಗಡೆ ನೋಡಿ, ಇದು ಅಂಡರ್ ಪಾಸ್ ಇದೆ, ಅದು ಮೇಲ್ಗಡೆನೇ ಗಾಡಿಗಳೆಲ್ಲ ಹೋಗ್ತವೆ. ಅದೇ ಲೇಪಾಕ್ಷಿ ಎಲ್ಲ ಇದೆ. ಲೇಪಾಕ್ಷಿ ಅಂದರೆ ಅಲ್ಲೇ ಮಿಡಲ್ ಒಂದು ಸರ್ಕಲ್, ಆ ಸರ್ಕಲ್ ಅಲ್ಲೇ ಆ್ಯಕ್ಚುಲಿ ಈ ಆರೆಂಜ್ ಬಸ್ಗಳೆಲ್ಲ ಲೋಕಲ್ ಬಸ್ಗಳೆಲ್ಲ ಓಡಾಡ್ತವೆ. ಅಲ್ಲೇ ನಿಮಗೆ ಅಂದರೆ ಡ್ರಾಪ್ ಪಾಯಿಂಟ್ ಅದು, ಅಂದರೆ ಎಲ್ಲರಿಗೂ ಅಂದರೆ ಬಸ್ ಅವ್ರಿಗೆ ಆ್ಯಕ್ಚುಲಿ ಅದು ಪಾಯಿಂಟ್ ಅವರೇ ಹೇಳ್ತಾರೆ, ಲೇಪಾಕ್ಷಿ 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 ಅಂತ. ಆಮೇಲೆ ಎಲ್ಲ ಟೆಂಪೋ ಡ್ರೈವರ್ಸ್, ಆಮೇಲೆ ಆ ಜೀಪಲ್ಲಿ, ಆಮೇಲೆ ಈ ಎಲ್ಲೋ ಟ್ಯಾಕ್ಸಿ ಡ್ರೈವರ್ಸ್ ಅಲ್ಲೆಲ್ಲ ಅಂದರೆ ಓಡಾಡೋರು, ಅಂದರೆ ಎಲ್ಲ ಡ್ರಾಪ್ ಮಾಡೋರು, ಪಿಕಪ್ ಮಾಡೋರು, ಅದೊಂದು ಲೇಪಾಕ್ಷಿ ಅನ್ನೋದು ಒಂದು ಪಾಯಿಂಟ್ ನೋಡಿ ಅಲ್ಲಿ ಡ್ರಾಪಿಂಗ್ ಪಾಯಿಂಟ್ ಸ್ಟಾಪ್ ಅದು. ಎಲ್ಲ ಹಂಗೆ ಎಕ್ಸ್ಪ್ಲೋರ್ ಮಾಡ್ತಾ ಎಲ್ಲ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಶಾಪಿಂಗಲ್ಲಿ ಎಷ್ಟೊಂದಿದೆ ನೋಡಿ. ಅಂದರೆ ನೋಡಿ, ಅದೇ ಹೇಳ್ತಾ ಇದ್ದಿಲ್ಲ, ಲಾಸ್ಟ್ ನೀರು ಬಾಟ್ಲ್ ನೋಡಿ, ಅಲ್ಲಿ ನೀರು ಬಾಟ್ಲು ತುಂಬ ಕಾಸ್ಟ್ಲಿ, ಅಂದರೆ ಗಾಜಿನ ಬಾಟ್ಲಿ ಇರುತ್ತೆ, ಅಂದರೆ ಗ್ಲಾಸ್ ಗಾಜು ಅಂದರೆ ಅದು ಒಡೆದೋಗ್ಬಿಡುತ್ತೆ, ಪ್ಲಾಸ್ಟಿಕ್ ಯೂಸ್ ಇಲ್ಲ. ಅದಕ್ಕೆ ಅಲ್ಲಿ ತೊಗೊಂಡಿದ್ದೆ ಒಂದೇ ಒಂದು ಬಾಟ್ಲು, ಅಂದರೆ ನಿಮ್ಮ ಶಾಪಿಂಗಲ್ಲಿರುತ್ತೆ. ಆಮೇಲೆ ಲೇಪಾಕ್ಷಿ ಅಂದಲ್ವ, ಲೇಪಾಕ್ಷಿಲಿ ಎಲ್ಲ ಸಿಗುತ್ತೆ ನೋಡಿ. ರಾಜು ಬರ್ತಾ ಇದ್ದಾಳೆ. ಎಸ್, ಹಿಂಗೆಲ್ಲ ಓಡಾಡಿ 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 ಪಾದದಲ್ಲಿ. ಅದಕ್ಕೆ ನೋಡಿ, ನನಗೆ 2 ದಿನದಲ್ಲಿ 70,000 ರಿಂದ 80,000 ಸ್ಟೆಪ್ಸ್ ಆಗಿತ್ತು 2 ದಿನದ. ಒಂದು ದಿನ ಬಂದುಬಿಟ್ಟು 40,000 ರಿಂದ 50,000 ಸ್ಟೆಪ್ಪು, ಇನ್ನೊಂದು ದಿನ 40,000, ಹೆವಿ ಆಲ್ಮೋಸ್ಟ್ 1 ಲ್ಯಾಕ್ ಗಂಟ ಹೋಗಿದೆ ನೋಡಿ. ಏನಾದ್ರು ಒಂದು 20-30 ಕಿಲೋಮೀಟ್ರ್ ಗಂಟ ತುಂಬ ಸಿಕ್ಕಾಪಟ್ಟೆ ಓಡಾಟ ನೋಡಿ. ಚಪ್ಪಲೇ ಹಾಕ್ಕೊಂಡಿಲ್ಲ. ಇದೇ ನೋಡಿ ಲೇಪಾಕ್ಷಿ, ಇದು ಪಕ್ಕದಲ್ಲಿದೆ ರೈಟ್ ಸೈಡ್ಗೆ ಲೇಪಾಕ್ಷಿ. ಇದು ಕೆಳಗಡೆ ಅಂಡರ್ ಪಾಸ್, ಮೇಲ್ಗಡೆ ರೋಡ್ ಇದೆ ನೋಡಿ. ಇದೆ ನೋಡಿ ಲೇಪಾಕ್ಷಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಶಾಪಿಂಗ್ ಸೈಡ್. ಅಂದರೆ ಒಂದು ಅಂಡರ್ ಪಾಸಿಂದ ಬಂದಲ್ಲ ಆ ಕಡೆ ಇರೋದು ಶಾಪಿಂಗ್ ಎಲ್ಲ ಇದೆ. ಅಲ್ಲಿ ಮುಂದೆ ಹೋದರೆ ಹಂಗೆ ದೇವಸ್ಥಾನ ನೋಡಿ. ಇದು ಸರ್ಕಲ್ ಲೇಪಾಕ್ಷಿ ಲೇಪಾಕ್ಷಿ. ಎಸ್, ಈ ಕಡೆ ಹೋದರೆ ಎಲ್ಲ ದರ್ಶನಕ್ಕೆ ಹೋಗಂತ ನೋಡಿ, ಇಲ್ಲೆಲ್ಲ ಹೋಗುತ್ತೆ. ಇಲ್ಲಿ 300 ರುಪೀಸು, ಕೆಲವೊಂದೆಲ್ಲ 400 ನಮ್ಮ ಜನ ಹಿಂಗೆ ಮೇಲ್ಗಡೆ ಎಲ್ಲ ಕರ್ಕೊಂಡು ಹೋಗುತ್ತೆ ನೋಡಿ. ಸರ್ವದರ್ಶನಕ್ಕೆಲ್ಲ ಮೇಲ್ಗಡೆನೇ ಇಲ್ಲಿಂದ ಆರೆಂಜ್ ಬಸ್ಗಳೆಲ್ಲ ಇಲ್ಲಿಂದ ಪಿಕಪ್ ಮಾಡ್ಕೊಂಡು ನಿಮ್ಮನ್ನ ಅಲ್ಲೋಗಿ ಡ್ರಾಪ್ ಮಾಡುತ್ತೆ. ಅಂದರೆ ಸರ್ವದರ್ಶನಕ್ಕೆಲ್ಲ ಅಲ್ಲೇ ಹೋಗ್ಬೋದು ನೋಡಿ. ಇಲ್ಲಿಂದನೇ ಈ ಸರ್ಕಲ್ ಇಲ್ಲೇ ಬಂದು ಇಲ್ಲೆಲ್ಲ ಜನ ನಿಂತಿದ್ದಾರೆ ನೋಡಿ. ಅಲ್ಲಿ ಬಸ್ ಬರುತ್ತೆ, ಆರೆಂಜ್ ಬಸ್ಗಳೆಲ್ಲ ಹಿಂಗೆ ಸರ್ಕಲಿಂದ ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಆಮೇಲೆ ಜೀಪ್ಗಳು ಇರುತ್ತವೆ. ಜೀಪ್ಗಳಿಗೆ ಪರ್ ಹೆಡ್ 30 ರುಪೀಸ್ 40 ರುಪೀಸ್ದು, ಅದೇ ಅವ್ರು ಯಾವ ಥರ ಹೇಳ್ತಾರೆ ಅಂತ. ಬಟ್ ಬಸ್ ಮಾತ್ರ ಆರೆಂಜ್ ಬಸ್ ಇದೆ, TTDದೇ ಇರುತ್ತೆ. ಅಲ್ಲಿ ನಿಮಗೆ ಫ್ರೀ ನೋಡಿ, ನಿಮಗೆ ಅಲ್ಲಿ ಅಕ್ಕಪಕ್ಕ ದೇವಸ್ಥಾನಗಳಲ್ಲಿ ಬಿಡೋದಾಗಿರ್ಬೋದು, ಕರ್ಕೊಂಡು ಹೋಗೋದು, ಪಿಕಪ್ ಡ್ರಾಪು ಹೇಳ್ತಾರೆ. ಬಟ್ ತುಂಬ ಜನ ಇರುತ್ತೆ ಫ್ರೀಯಲ್ಲಿ.
ನಿಮ್ಮದು ಓನ್ ವೆಹಿಕಲ್ ಇದ್ದರೆ ಓಕೆ, ಅಲ್ಲೆಲ್ಲ ನಿಯರ್ ಹಾಕ್ಕೊಂಡು ಲೊಕೇಶನ್ ಹಾಕ್ಕೊಂಡು ನೀವೆಲ್ಲ ಓಡಾಡ್ಬೋದು ನೋಡಿ. ಇದೇ ಸರ್ಕಲ್ ಪಾಯಿಂಟ್ ನೋಡಿ, ಇದೇ ಆರೆಂಜ್ ಇಲ್ಲಿ ಹೋಗ್ತಾ ಇದೆ ನೋಡಿ, ಇದೇ ಬಸ್ ನೋಡಿ ಬಂತು ನೋಡಿ, ಆರೆಂಜ್ ಬಸ್ ಹಿಂಗೆಲ್ಲ ಸರ್ಕಲ್ಗೆ ಹೋಗುತ್ತೆ. ಈ ಕಡೆ ಹೋಗುತ್ತೋ ಅಥವಾ ಮುಂದೆ ಹೋಗುತ್ತೋ ಕೆಲವೊಂದೆಲ್ಲ ಪಾಯಿಂಟ್ ಇರುತ್ತೆ ನೋಡಿ. ನಮ್ಮ ರೂಮ್ ಇರೋದಲ್ಲಿ GNC ಅಂದರೆ ಸ್ವಲ್ಪ ಮುಂದೆ ಬಾಲಾಜಿ ಬಸ್ ಸ್ಟಾಪ್ಗಿಂತ ಫ್ರೀ ಲಾಕರ್ಸ್ ಎಲ್ಲ ಇರುತ್ತೆ. ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ನಮ್ಮ ರೂಮ್ ಇತ್ತು. ಬಟ್ ಅಲ್ಲಿಂದ ಇಲ್ಲಿಗೆ ಟೆಂಪಲ್ ಬರೋಕ್ಕೆ 1.8 ಮೀಟ್ರು, ಆಮೇಲೆ 2 ಕಿಲೋಮೀಟ್ರೆಲ್ಲ ಆಗುತ್ತೆ ನೋಡಿ ಅದು. ಹೌದು, ಆ ಕಡೆನೂ ಹೋಗ್ತಾ ಇದೆ ನೋಡಿ ಅದು. ಕೆಲವೊಂದು ಆ ಕಡೆ ಹೋಗುತ್ತೆ, ಅಲ್ಲಿ ನಿಯರ್ ಬೈ ಪ್ಲೇಸಸ್ ದೇವಸ್ಥಾನಗಳೆಲ್ಲ ಇರ್ತವೆ, ಅಲ್ಲೆಲ್ಲ ಡ್ರಾಪ್ ಮಾಡುತ್ತೆ. ಕೆಲವೊಂದು ತಿರುಪತಿ ಕೆಳಗಡೆನೂ ಹೋಗುತ್ತವೆ, ಬಟ್ ಅದು ಗೊತ್ತಿರೋ ಅಂದರೆ ಕರೆಕ್ಟಾಗಿ ಅಂದರೆ ಅದಕ್ಕೆ ಯಾರಿಗಾರು ಕೇಳಬೇಕು ಅವ್ರಿಗೆ. ಎಸ್, ನಾನು ಹೇಳ್ತಾ 2 ಕಿಲೋಮೀಟ್ರ್ ಆಗುತ್ತೆ ನೋಡಿ ಆ ದೇವಸ್ಥಾನದಿಂದ ಇಲ್ಲಿಗೆ ಬರೋಕ್ಕೆ. ಸಾರಿ, ರೂಮಿಂದ ದೇವಸ್ಥಾನ ಮತ್ತೆ ಆ ಕಡೆ ಒಂದು ತುಂಬ ಸತಿ, ಒಂದು 4-5 ಸತಿ ಓಡಾಡ್ಬಿಟ್ರೆ ನಿಮಗೆ ಅಲ್ಲೇ ನೋಡಿ 10 ಕಿಲೋಮೀಟ್ರ್ 11 ಕಿಲೋಮೀಟ್ರ್ ಆಗೋದು. ತುಂಬ ಓಡಾಡೋದಿರುತ್ತೆ ನೋಡಿ ಸಿಕ್ಕಾಪಟ್ಟೆ. ನಾನು ಸ್ಲೀಪರ್ ಗೀಪರ್ ಎಲ್ಲ ಬಿಟ್ಬಿಟ್ಟು ಬರೇ ಪಾದದೆಲ್ಲ ಓಡಾಡಿದ್ದೀನಿ. ಒಳ್ಳೆ ಬ್ಲಡ್ ಫ್ಲೋ, ಒಳ್ಳೆ ನೋವಾಗ್ಬಿಟ್ಟಿತ್ತು, ಚೆನ್ನಾಗಿತ್ತು. ಸ್ಟೆಪ್ಸ್ ಅಂತ ಹತ್ತಕ್ಕಾಗಲಿಲ್ವಲ್ಲ, ಅದಕ್ಕೆ ನೋಡಿ. ಎಸ್, ಇದೆ ನೋಡಿ Balaji bus stop. Balaji bus stop ಆ ಕಡೆಯಿಂದ ಬರುತ್ತೆ. ಈ ಕಡೆ ಎಲ್ಲ ಬಾರಿಕೇಡ್ ಹಾಕಿದ್ದಾರೆ ನೋಡಿ, ಇಲ್ಲಾಂದರೆ ಎಂಟ್ರಿ ಇಲ್ಲ, ಬಟ್ ಆ ಕಡೆಯಿಂದ ಬರ್ಬೋದು ನೀವು. ಅಲ್ಲಿಂದ ಬಂದು ಅಲ್ಲಿ ಪಕ್ಷಿ ಎಲ್ಲೆಲ್ಲ ಹೇಳಿದ್ನಲ್ಲ ಅಲ್ಲಿ ಬರ್ತಾವೆಲ್ಲ. ಬಟ್ ಎಕ್ಸಿಟ್ ಈ ಕಡೆಯಿಂದ ಎಕ್ಸಿಟ್ ಆಗ್ಬೋದು, ಆ ಕಡೆಯಿಂದ ಬಂದು ಹೋಗ್ಬೋದು, ಬಟ್ ಎಂಟ್ರಿ ಇಲ್ಲ ನೋಡಿ. ಎಂಟ್ರಿ ಬೇಕಂದ್ರೆ ಆ ಕಡೆಯಿಂದ ಬರಬೇಕು. ಇದೆ ನೋಡಿ ಬಾಲಾಜಿ ಬಸ್ ಸ್ಟಾಪ್ ಇದು. ಬಾಲಾಜಿ ಬಸ್ ಸ್ಟಾಪ್ ನೋಡಿ ಇಲ್ಲಿ. ಇದನ್ನು ತಿರುಪತಿಗೆ ಹೋಗುತ್ತೆ, ತಿರುಮಲೆಯಿಂದ ತಿರುಪತಿಯಿಂದ ತಿರುಮಲಕ್ಕೆ ಬರುತ್ತೆ. ಬಟ್ ಇಲ್ಲೊಂದು ಇದೆ ನೋಡಿ, 120 ರುಪೀಸ್ ಪರ್ ಹೆಡ್ ತೊಗೊತಾರೆ ನಿಮಗೆ ಪರ್. ಇಲ್ಲಿದೆ ಫೇರ್ ಇದೆ ನೋಡಿ. ಇದು ಬಂದುಬಿಟ್ಟು ನಿಮಗೆ 6 ಟೆಂಪಲ್ಸ್ ಕರ್ಕೊಂಡು ಹೋಗುತ್ತೆ. ವಿಸಿಟಿಂಗ್ ಆನ್ ಟಿಕೆಟ್ ಬಂದುಬಿಟ್ಟು 120 ರುಪೀಸ್. 6 ಟೆಂಪಲ್ಗೆ ದೇವಸ್ಥಾನ ನಿಯರ್ ಬೈ ಕರ್ಕೊಂಡು ಹೋಗ್ತಾರೆ. ಎಸ್, ಇಲ್ಲೇ ನೋಡಿ ಆ ಬಾಲಾಜಿ ಟೆಂಪಲ್ ಪಕ್ಕದಲ್ಲಿ ಫ್ರೀ ಲಾಕರ್ ಸಿಗುತ್ತೆ. ಯಾರಾದರೂ ರೂಮ್ ಸಿಗಲ್ಲ ಅಂದರೆ ಫ್ರೀ ಲಾಕರ್ಸ್ ತೊಗೊಂಡು ನೀವು ಬ್ಯಾಗ್ ಎಲ್ಲ ಇಟ್ಕೋಬೋದು. ಫ್ರೆಶ್ ಅಪ್ ಆಗೋಕ್ಕೆ ಒಳಗಡೆ ಇರುತ್ತೆ. ಒಳಗಡೆ ಹೋಗಿಲ್ಲ ನಾನು, ಇಲ್ಲೇ ಫ್ರೀ ಲಾಕರ್ಸ್ ಇತ್ತು. ಎಸ್, ಅಷ್ಟೇ ನೋಡಿ. ಅಲ್ಲೊಬ್ರು ಯಾರೋ ಫೋಟೋ ತೆಗೀರಿ ಅಂತ ಕೇಳ್ತಾಯಿದ್ರು, ಫೋಟೋ ತೆಗೋಣ. ಎಸ್, ಅಲ್ಲೊಬ್ರು ಇದ್ದಾರೆ, ಫೋಟೋ ತೆಗೀರಿ ಅಂತ ಹೇಳಿದ್ರು. ಸ್ನ್ಯಾಪಲ್ಲಿ ಫುಲ್
ನೀನೇನ್ ಬೆಳ್ಳಗ್ ಮಾಡಿದ್ಯಾ?
ಇಲ್ಲ, ನಾರ್ಮಲ್ ಇತ್ತು, ಬೆಳ್ಳಗೆ ಮಾಡಿಲ್ಲ.
ನೀನ್ ಯಾಕೆ ತೆಗ್ದವ್ರು?
ಅವ್ರು ಹೇಳಿದ್ರು ಸ್ನ್ಯಾಪಲ್ಲಿ ತೆಗೀರಿ ಅಂತ. ಯಾರೊಬ್ರು ಫೋಟೋ ತೆಗೀರಿ ಅಂತ ಹೇಳಿದ್ರು, ಫೋಟೋ ತೆಗಿತಾ ಇದ್ದೆ, ಕೊಟ್ಟರು. ಸ್ನ್ಯಾಪ್ ಯೂಶಲಿ ಸ್ನ್ಯಾಪಿಂದ ತಗೊತಾರೆ ನೋಡಿ ಕೆಲವೊಬ್ರು. ಅಂದರೆ ಅದರ ಬ್ರೈಟ್ನೆಸ್ ಆಮೇಲೆ ಸ್ವಲ್ಪ ಕಲರ್ಫುಲ್ ಆಗಿರುತ್ತಲ್ಲ, ಅದಕ್ಕೆ ನೋಡಿ.
ಎಸ್, ಅಲ್ಲಿ ನಿಂತಿದೆ ನೋಡಿ, ಅದೇ ರೆಡ್ ಅಥವಾ ಆರೆಂಜ್ ಬಸ್ ಫ್ರೀ ನೋಡಿ. ಕೆಳಗಡೆ ತಿರುಮತಿ ತಿರುಪತಿ, ಆಮೇಲೆ ಎಲ್ಲ ಲೋಕಲ್ ಓಡಾಡ್ತವೆ ತುಂಬ ನೋಡಿ. ಅದೇ ಈ ಬಸ್ ಆದರೆ 90 ರೂಪಾಯಿ ನೋಡಿ ಒಬ್ರಿಗೆ, 90 rupees per person. ತಿರುಮಲೆಯಿಂದ ತಿರುಪತಿ, ತಿರುಪತಿಯಿಂದ ತಿರುಮಲಕ್ಕೆ 90 ರೂಪಾಯಿ ತೊಗೊತಾರೆ. ಆರೆಂಜ್ ಫ್ರೀ ಅಲ್ವಾ, ಸ್ವಲ್ಪ ಜನ ಜಾಸ್ತಿ ಇರ್ತಾರೆ ನೋಡಿ. ಹಿಂಗೆ ಹೋಗ್ಬೇಕು. CNG GNC rooms sorry right.
ಈತ ಪಣ್ಣು.
ಈತಪಣ್ಣು ತೆಲುಗುలో ಈತಪಣ್ಣು, ಕನ್ನಡದಲ್ಲಿ ಈಚಲ್ದಣ್ಣು, ಈಚಲ್ದಣ್ಣು.
ನಮ್ದು ಆರೆಂಜ್ ಇರ್ತವೆ, ಬ್ಲಾಕ್.
ಎಸ್, ಅಲ್ಲೇ ಫೋಟೋ ತೆಗೀರಿ ಅಂದು ಸ್ನ್ಯಾಪಿಂದ ಫೋಟೋ. ಏನು ಪಾಪ ಅಂದ್ರೆ ನೋಡಿ, ಅವರು ಬ್ರೈಟ್ನೆಸ್ ಇಟ್ಕೊಂಡಿದ್ರು ತುಂಬ. ಅಂದರೆ ಬ್ರೈಟ್ನೆಸ್ ಅಂದರೆ ಸ್ನ್ಯಾಪಲ್ಲಿ ಫೋಟೋ ತೊಗೊಂಡ್ರೆ ಕಲರ್ಫುಲ್ ಆಗಿರುತ್ತೆ ಅಂದ್ಬಿಟ್ಟು ಅದ್ರಲ್ಲಿ ತೆಗೀರಿ ಅಂತ ಅವರು ಅದರಲ್ಲೇ ಫೋಟೋ ತೊಗೊಂಡ್ರು. ಅಲ್ಲೊಂದು ಪಾಪ ನೋಡಿ ಮಗು ಇಟ್ಕೊಂಡು ಅದೆಲ್ಲ ಮಾರ್ತಾ ಇದ್ರು ಅವರು. ಅಂದರೆ ನಮ್ಮ ಕಡೆ ಈಚಲ್ದಣ್ಣು ಅಂತೀವಿ, ಅಲ್ಲಿ ಈತಪಣ್ಣು ಅಂತ ಹೇಳಿದ್ರು ಅವರು. ಬಟ್ ಅದು ಚೆನ್ನಾಗಿತ್ತು. ಇದೇನು ಬ್ಲ್ಯಾಕ್, ಇದೇನು ಡಿಫ್ರೆಂಟ್ ಆಗಿದೆ, ತಿನ್ನೋಣ ಏನಿದೆ ಅಂತ ನೋಡಿದ್ರೆ ಸೇಮ್ ಅದು ಟೇಸ್ಟು ಸೇಮ್, ಬಟ್ ಇಲ್ಲಿ ಕಲರ್ ಬೇರೆ ಅದು. ನಾವು ನೀಲ್ದಣ್ಣು ಅಂತೀವಲ್ಲ, ಚಿಕ್ಕದಾಗಿತ್ತು, ಬಟ್ ಟೇಸ್ಟು ಸೇಮ್ ಅದು. ನಾವು ಈಚಲ್ದ ಹಣ್ಣು ಅಂತೀವಿ ನಮ್ಮ ಕಡೆ ನಾರ್ತ್ ಕರ್ನಾಟಕ, ಬಟ್ ನಿಮ್ಗೆ ಗೊತ್ತಿಲ್ಲ ಏನಂತೀರ ಅಂತ. ಎಸ್ ಎಸ್, ರಾಜು ಬರ್ತಾ ಇದ್ದಾಳೆ ನೋಡಿ. ಅಲ್ಲಿಂದ ಇಲ್ಲಿ ನೋಡಿ GNC, ಆ ಬಾಲಾಜಿ ಬಸ್ ಸ್ಟಾಪು ಒಂದು ಫ್ರೀ ಲಾಕರ್ಸ್ ಇರುತ್ತೆ. ಅಲ್ಲಿ ನೆಕ್ಸ್ಟ್ ಬರೋದೇ GNC ನೋಡಿ. ಇದಾದಮೇಲೆ GNC ಇದೆ ಲಾಸ್ಟ್ ಆಫೀಸ್, ಇಲ್ಲೇ ಲಾಸ್ಟ್ ನೋಡಿ ಅದು. ಅದ್ರ ಮುಂದೆ ಹೋದರೆ ನೆಕ್ಸ್ಟ್ ಅದಕ್ಕೆ ಅದು ಇದಿದೆ ಅನಿಸುತ್ತೆ. ಅಲ್ಲಿ ಚೆಕಿಂಗ್ ಪಾಯಿಂಟ್ಸ್ ಎಲ್ಲ ಇರುತ್ತೆ. ಅಂದರೆ ಎಷ್ಟು ಸ್ಪೀಡ್ ಲಿಮಿಟ್ ಇರುತ್ತೆ, ಆ ಸ್ಪೀಡ್ ಲಿಮಿಟ್ ಏನಾದ್ರು ಜಾಸ್ತಿ ಅಂದರೆ ಸ್ಪೀಡ್ ಅಂದರೆ ಇಷ್ಟು ಮಿನಿಟ್ಸಲ್ಲೇ ಬರಬೇಕು ಅಂತ ಇರುತ್ತೆ ಅದು. ಬಟ್ ಜಾಸ್ತಿ ಬಂದರೆ ಅಲ್ಲಿ ಚೆಕ್ ಮಾಡ್ತಾ ಇರ್ತಾರೆ ಕಾರ್ಗೆ. ಬಟ್ ಬಸ್ಸವ್ರಿಗೆ ಮಾತ್ರ ಚೆಕ್ ಮಾಡಲ್ಲ ನೋಡಿ, ಅವರು ಹೆವಿ ಬರ್ತಾರಪ್ಪ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬರ್ತಾರೆ ಅವರು. ಬಟ್ ರೂಮೆಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ನಿಮಗೆ 50 ರುಪೀಸ್ ಅಷ್ಟೇ ನೋಡಿ, 50 ರುಪೀಸ್. ತುಂಬ ಚೆನ್ನಾಗಿತ್ತು ರೂಮೆಲ್ಲ, ಬಿಸಿನೀರಿತ್ತು, ವಾಟ್ರ್ ಇತ್ತು, ತುಂಬ ಚೆನ್ನಾಗಿತ್ತು. ಚೆನ್ನಾಗಿದೆ. ನಿಮ್ಮ ಕಾರ್ ಪಾರ್ಕಿಂಗ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆರಾಮಾಗಿ ತುಂಬ ಚೆನ್ನಾಗಿದೆ. ಇನ್ನೂ ನಿಮಗೆ 100 ರುಪೀಸು 1000 ರುಪೀಸ್ ತೊಗೊತಾರೆ ಅನ್ಸುತ್ತೆ ಅದು. ಬಿಟ್ವೀನ್ ಡಿಪಾಸಿಟ್ ಇರ್ಬೇಕು ಅನ್ಕೊಂತೀನಿ. ಬಟ್ AC room ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಅವ್ರಿಗೆ ಅಲ್ಲಿ ನೀವು ಕ್ಯೂ ಅಲ್ಲಿ ನಿಂತ್ಕೊಂಡು ಕೇಳಿದ್ರೆ ಕೊಡ್ತಾರೆ. ಸಿಂಪಲ್ ನೋಡಿ, ತುಂಬ ನೀವೇನು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬಿಡಿ. ಸ್ಟಾರ್ಟಿಂಗ್ ನನಗೆ ಆಯಿತು ಇದು ಎಕ್ಸ್ಪೀರಿಯನ್ಸ್ ಅಂದರೆ ನಾಲೆಜ್ ಅಂದರೆ ಒಂದು ಸತಿ ತೊಗೊಂಡ್ಮೇಲೆ ಅಷ್ಟೇ ನೋಡಿ. ಇದೇ ನೋಡಿ ನಮ್ಮದು 505, 505 ರೂಮ್ ನಂಬರ್ ನಮ್ಮದು. ಅದು ಎದುರುಗಡೆ ಅಪೋಸಿಟ್ ಇರ್ತವೆ. ಬಟ್ ನಿಮಗೆ ಇಲ್ಲಿ ಬಂದುಬಿಟ್ಟು ಆ್ಯಕ್ಚುಲಿ ಇಲ್ಲಿ ಒಂದು ಲೈನಲ್ಲಿ ಒಂದೊಂದು ಯಾವುದೇ ಆಗಲಿ, GNC ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಇರ್ತವೆ. ಅಲ್ಲಿ ಮಿಡಲ್ ಒಂದು ಈ ಥರ ಆಫೀಸ್ ಇರುತ್ತೆ. ಆಫೀಸ್ ಹತ್ರ ಹೋಗ್ಬಿಟ್ಟು ನೀವು ಸಬ್ಮಿಟ್ ಮಾಡಿ, ಅಂದರೆ ಅವ್ರಿಗೆ ರಿಸಿಪ್ಟ್ ಕೊಡಬೇಕು, ನಾವು ಹಿಂಗಾಗಿದೆ ಅಲಾಟ್ಮೆಂಟ್ ನೋಡಿ ಸರ್, ಈ ಥರ ಟೈಮ್ ಆಗಿದೆ, ನಿಮ್ಮ ಮೆಸೇಜ್ ಬಂದಿರುತ್ತಲ್ವಾ, ಅಂದರೆ ರೂಮ್ ಅಲಾಟ್ಮೆಂಟ್ ಆಗಿದೆ ಅಂದ್ಬಿಟ್ಟು ನಿಮಗೆ ಅದು ಹೋಗಿ ಹೇಳಿದ್ರೆ ಇದೇ ನೋಡಿ ನಮ್ಮ ರೂಮ್, ಅಲ್ಲಿ ತೋರಿಸ್ಬಿಟ್ರೆ ಸಾಕು ಅವ್ರಿಗೆ. ಅಲ್ಲಿ ಬರ್ಕೊತಾರೆ. ಬರ್ಕೊಂಡಾದ್ಮೇಲೆ ನೀವು ಆ್ಯಕ್ಚುಲಿ GNC ಅಂತ ಆಫೀಸ್ ಇರುತ್ತೆ ಸ್ವಲ್ಪ ಮುಂದೆ ಹೋದರೆ, ಅಲ್ಲಿ ಹೋದರೆ ನಿಮಗೆ ಪೇ ಮಾಡಿಬಿಟ್ಟು ಬರಬೇಕು. 50 ರೂಪಾಯಿ ನಿಮಗೆ ತೊಗೊತಾರೆ ರೂಮಿಗೆ. ಬಟ್ 500 ರೂಪಾಯಿ ಡಿಪಾಸಿಟ್ ಇಟ್ಕೊತಾರೆ. ಬಟ್ ಅದು ಆ್ಯಕ್ಚುಲಿ ನಿಮಗೆ ತುಂಬ ಹೊತ್ತು ಲೇಟ್ ಆದಾಗೆಲ್ಲ ನಿಮಗೆ 200% ಫೈನ್ ಹಾಕ್ತಾರೆ. ಅಂದರೆ 100 ರುಪೀಸ್ ಥರ. ಅಂದರೆ 24 ಅವರ್ಸ್ ಆದಮೇಲೆ 48 ಅವರ್ಸ್ವರೆಗೆ, 72 ಅವರ್ಸ್ಗೆ ಮತ್ತೆ ಒಂದು ಸ್ವಲ್ಪ ಚಾರ್ಜಸ್ ಬೇರೆ ಥರ ಹಾಕ್ತಾರೆ. ಬಟ್ ಚೆನ್ನಾಗಿದೆ ನಿಮ್ಗೆ, ಆರಾಮಾಗಿ ನಿಮಗೆ 50 ರೂಪಾಯಿಗೆಲ್ಲ ಏನು ರೂಮ್ ಸಿಗುತ್ತೆ. ಚೆನ್ನಾಗಿತ್ತು ರೂಮೆಲ್ಲ, <laughs> ಕಂಫರ್ಟಬಲ್ ಆಗಿತ್ತು. ಏನು ಸಿಂಪಲ್ ನೋಡಿ, ನೀವು ಅಲ್ಲಿಂದ ಅಲ್ಲೇ CRO office ಇದೆ, ಅಲ್ಲಿ ತೊಗೋಬೇಕು ಫಸ್ಟ್. ನೀವು ಬೆಳಗ್ಗೆ ಹೋದರೆ ನಿಮಗೆ ಒಂದು 2-3 ಅವರ್ಸಲ್ಲೆಲ್ಲ ನಿಮಗೆ ರೂಮ್ ಅಲಾಟ್ಮೆಂಟ್ ಇದೆ ನೋಡಿ ಆಫೀಸ್ ಅದು. ಈ ಥರ ಒಂದು ಚಿಕ್ಕದಾಗಿರ್ತವೆ, ಈ ಥರ ಚಿಕ್ಕ ಚಿಕ್ಕದೇ ಸೆಟ್ ಹಾಕೊಂಡು ಅಂತ ಇರ್ತವೆ. ಇಲ್ಲ ಪಕ್ಕದಲ್ಲಿ ಯಾರಾದ್ರು ಕೇಳಿದ್ರು ಹೇಳ್ತಾರೆ. ಬಟ್ ನೀವು ನೋಡಿದಾಗ ಇದೊಂದು ಐಡಿಯಾ ಗೊತ್ತಾಗುತ್ತೆ ನಿಮಗೆ. ಎಲ್ಲಿ ಆದರೂ ಒಂದು ಕ್ಯೂವಲ್ಲಿ ಇರುತ್ತೆ.
ಎಸ್, ಅಲ್ಲಿ ಟೋಕನ್ ಅಂದರೆ ಕೀ ಹ್ಯಾಂಡ್ ಓವರ್ ಮಾಡಿ ಬಂದೆ. ಅವ್ರು ಹೇಳ್ತಾರೆ ಒಂದು 50 ರೂಪಾಯಿ ಟಿಪ್ಸ್ ಕೊಡಿ ಅಂದರೆ ಎಷ್ಟು ಟಿಪ್ಸ್ ಕೊಡಿ ಅಂತ. ರೂಮ್ ರೆಂಟ್ ಇರೋದೇ 50 ರೂಪಾಯಿ. ಬಟ್ ಹೆಂಗೆ ಥರ ನೋಡಿ, ಅದು ಖುಷಿಯಿಂದ ನಾವು ಕೂಡ ಅವ್ರಿಗೆಲ್ಲ ಒಂಥರ ಅನಿಸ್ಬಿಡುತ್ತೆ. ಇವಾಗ ನೋಡಿ, ರೂಮ್ ಕ್ಲೀನ್ ಮಾಡೋಕೆ ಬರ್ತಾರೆ, ಅವ್ರಿಗೆ ಕೊಟ್ಟರೆ ಅದು ಓಕೆ, ನೀಟಾಗಿ ಕ್ಲೀನ್ ಮಾಡ್ತಾರೆ. ಹೆವಿ ಇದೆ ನೋಡಿ. ಎಸ್, ಇವರು ನೋಡೋಣ, ಇವರು ಅಲ್ಲಿ ತಗೊಂಡು ಇವ್ರ ಹತ್ರ ಆಫೀಸಲ್ಲಿ GNC office ಇಲ್ಲೇ ಇದೆ ನೋಡಿ. GNC office ಇಲ್ಲೇ ತಲೆ ಬೋಳಿಸ್ತಾರೆ, ಅಂದರೆ ಮುಡಿ ಕೊಡೋದು, ಸಾರಿ ಮುಡಿ ಕೊಡ್ತಾರೆ ನೋಡಿ. ಮುಡಿ ಇದು ಮುಡಿ ಕೊಡೋ ಆಫೀಸು GNC. ಇದು ಬಂದ್ಬಿಟ್ಟು ಮುಡಿ ಕೊಡೋಕ್ಕೆ ನೋಡಿ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು GNC enquiry office ಎಲ್ಲ ಇದೆ. GNC sub enquiry office. ಇಲ್ಲೇ ಟೋಕನ್ ಸಬ್ಮಿಟ್ ಮಾಡಿ ಬರ್ತೀನಿ. ಆಮೇಲೆ ರೀಫಂಡು ಅಂದರೆ ಡಿಪಾಸಿಟ್ ಅಮೌಂಟು ಇಸ್ಕೊಂಡು ಬರೋದು. ಇದೇ ನೋಡಿ ರೀಫಂಡ್ ಆಫೀಸ್. ಎಸ್ ಎಸ್ ಆಯಿತು ನೋಡಿ, ಇದು ರೀಫಂಡ್, ಆಟೋಮೆಟಿಕ್ ರೀಫಂಡ್ ಅಂತೆ. ಆಟೋಮೆಟಿಕ್ ಅಂದರೆ ಈ ಹಣ ಯಾವ UPI through ಮಾಡಿದ್ದೆ ಅಂದರೆ UPI ಥ್ರೂನೇ ನನ್ನ ಅಕೌಂಟಿಗೆ ಬರುತ್ತೆ. ಎಸ್, ವೆಯ್ಟ್ ಮಾಡೋಣ ಇರಿ, ಯಾವಾಗ ಬರುತ್ತೆ. ಅವನಿದ್ರೆ ಗುರು ಅಂತವನೆ, ಅಂದರೆ ಗುರು ಅಂದರೆ ಪಾಪ ಯಾರೋ ಒಬ್ರು ಬಂದಿದ್ರು ಅವ್ರಿಗೆ ಗುರು ಅಂತ ಇದ್ದಾನೆ. ಹಾಗೆ ನೋಡಿ ಬ್ಯುಸಿ ಇರೋದ್ರಿಂದ. ಎಸ್, ಹೋಗೋಣ ಊರಿಗೆ ಇವಾಗ. ತಿರುಮಲಕ್ಕೆ ಹೋಗೋಣ. ರಾಜು ಇಲ್ಲೇ ಕುಂದ್ರಿಸಿ ಬಂದೆ ರಾಜುಗೆ. ರಾಜು ಇಲ್ಲೇ ಬಿಸಿಲಲ್ಲೇ ಕೂತಾಳೆ ನೋಡಿ ಇವಳು. ಬಿಸಿಲಲ್ಲಿ ಕೂತ್ಕೊ ಅಂತ ಹೇಳಿದ್ರೆ ಇಲ್ಲಿ ಕೂತಾವಳೆ, ಇಲ್ಲಿ ಕೂತಾವಳೆ ನೋಡಿ. ಹೈ ಡುಮ್ಮಿ, ಏನು ಮಾಡ್ತಾ ಇದೀಯ? ಅಲ್ಲಿ ನೆರಳಲ್ಲಿ ಕೂತ್ಕೊಂಡೆ ತಾನೇ ನಿನಗೆ? ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಇಲ್ಲಿ ಬಂದು ಕೂತಾವಳೆ ಬಿಸಿಲಲ್ಲಿ. ಬಾ ಹೋಗೋಣ ಬಾ. ಇವಾಗ ಒಂದು ಬಾ ಲಡ್ಡು ಒಂದು ಹಿಡ್ಕೊಂಡು ಹೋಗ್ತಾ ಪಾಪ ಅವಳೆಲ್ಲ ಹಿಡ್ಕೊಂಡಿದ್ದಾಳೆ ನೋಡಿ. ನೋಡಿ ಫ್ರೆಂಡ್ಸ್, ನೀವು ಹೇಳಿದಿರಾ 5 ಲಡ್ಡು ನೋಡಿ, ತುಂಬ ಜನ ಫ್ರೆಂಡ್ಸ್ ಹೇಳಿದ್ದೀರಾ ಲಡ್ಡು ತೊಗೊಂಬ ಅಂತ. 14 ಲಡ್ಡು ರಾಜು ಹಿಡ್ಕೊಂಡಿದ್ದಾಳೆ. ಹಾಂ, ಬ್ಯಾಗ್ ಕೊಡಿಸ್ಬೇಕು. ಆಯ್ತಮ್ಮ, ಕೊಡಿಸ್ತೀನಿ ಬಾ. ಓಕೆ, ಬ್ಯಾಗ್ ಕೊಡಿಸ್ತೀನಿ, ಹೋಗೋಣ ಬಾ. ಸರಿ ಹೋಗೋಣ. ಎಸ್, ಅವಳಿಗೆ ರಾಜುಗೆ ಬ್ಯಾಗ್ ಬೇಕಂತೆ, ಒಂದು ಬ್ಯಾಗ್ ಕೊಡಿಸ್ತೀನಿ.
ರಾಜು ನಂಗೆ ಬ್ಯಾಗ್ ಕೊಡಿಸಿ ಬ್ಯಾಗ್ ಕೊಡಿಸಿ ಅಂತ ಅಲ್ಲಿಂದ ಕರ್ಕೊಂಬಂದ್ಲು. ನನಗೆ ಸಾಕಾಗ್ಬಿಟ್ಟಿರುತ್ತೆ. ಅದು ಬ್ಯಾಗ್ ಅಂದರೆ ಲಡ್ಡು ಒಡೆಯುತ್ತೆ ಅಂತ. ಆಲ್ರೆಡಿ ಒಂದು ಚಿಕ್ಕ ಬ್ಯಾಗ್ ಇತ್ತು, ಬಟ್ ಇದು ಜಿಪ್ ಇರುತ್ತೆ, ಒಂದು ಕಡೆ ಕೂತ್ಕೊಂಡಿರುತ್ತೆ ಅಂತ ಅವಳು ಹೇಳಿ ಚೆನ್ನಾಗಿತ್ತು ಬ್ಯಾಗ್ ಅದು. ಅದಕ್ಕೆ ನೋಡಿ ಲಡ್ಡು ತುಂಬ ಹೊಡಿಲಿಲ್ಲ, ಒಂದು ಎರಡು ಅಷ್ಟೇ ಹೊಡೆದಿತ್ತು, ಮಿಕ್ಕಿದ್ದೆಲ್ಲ ತುಂಬ ಸೇಫಾಗೇ ಇತ್ತು, ಚೆನ್ನಾಗಿತ್ತು ಲಡ್ಡುಗಳೆಲ್ಲ. ಪಾಪ ಅವಳು ಹೇಳಿದ್ದಕ್ಕೂ ಕರೆಕ್ಟಾಗಿದೆ, ಬ್ಯಾಗ್ ಚೆನ್ನಾಗಿತ್ತು. ಅದಕ್ಕೆ ಅವಳಿಗೆ ಬೈತಾ ಇದ್ದೆ, ನೀನು ಏನು ಬ್ಯಾಗ್ ಬ್ಯಾಗ್ ಅಂತಿದ್ಯಾ ಅಂತ. ಅದಕ್ಕೆ ಬೈಕೊಂಡು ಬರ್ತಾ ಇದ್ದಾಳೆ. ನೋಡು ಇವಾಗ ನೋಡಿ ಎಷ್ಟು ಕರೆಕ್ಟಾಗಿದೆ ಅಂತ ಹೇಳ್ತಾ ಇದ್ದಾಳೆ ಅವಳು. ಖುಷಿ ಮರಿ, ಎಲ್ಲಿಗೆ ಹೊಂಟಿದ್ ನೀನು?
ಬೈತಿದ್ಯಲ್ಲ ನಿಂದಾರೆ.
ನಾನು ಯಾಕೆ ಬೈಲಿ ಖುಷಿಯಮ್ಮ ನಿನಗೆ? ಎಲ್ಲಿ ಹೋಗ್ತಾ ಇದ್ದೆ ಹೇಳಿದೆ ಇವಾಗ?
ತಿರುಪತಿ.
ತಿರುಪತಿಗೆ ಹೋಗ್ತಿದ್ಯಾ?
ನಾನು ಇದೇ ತಿರುಪತಿ ಅನ್ಕ.
ನೋಡಿ ಆರೆಂಜ್ ಬಸ್ ಹೆಂಗಿದೆ, ಫುಲ್ ಹೆವಿ ರಶ್ ಇರುತ್ತೆ ಅದು. ಹಾಂ, ಸಿಕ್ಕಾಪಟ್ಟೆ ರಶ್.
ಹೋಗಲ್ಲ ಅವ್ರು, ಮರ್ಯಾದೆ ಕೊಡಲ್ಲ ಅವ್ರು.
ಹಾಂ,
ಒಂಥರ ಆಡ್ತಾರಪ್ಪ. ರೊಕ್ಕ ಕೊಟ್ರು ಚಂದ ಹೋಗಲ್ಲ.
ಎಸ್, ನಮ್ಮಂಗೆ. ಆರಾಮಾಗಿ ಹೋಗ್ಬೋದು ನೋಡಿ. ಚೆನ್ನಾಗಿದೆ ಇದು. ಎಲ್ಲಮ್ಮ ಎಲೆಕ್ಟ್ರಿಕ್ ಬಸ್ ಅಲ್ಲಿ ಕಾಣಿಸ್ತೀನಿ ಮಿರರಲ್ಲಿ.
ಚಂದ ಎಲ್ಲಾ ನೋಡ್ಬೋದು ನಾವು. ನಮ್ ರಾಜು ರೊಕ್ಕ ಲೆಕ್ಕಾಚಾರ ಮಾಡತಾನ.
ಹಾಂ, ಏನು ಮಾಡ್ತೀನಿ?
ಒಂದ್ ಬ್ಯಾಗ್ ಕೊಡ್ಸಿ ಹಂಗಸ್ತಾನ.
ಬ್ಯಾಗ್ ತೊಗೊಂಡಿದ್ದಾಳೆ ರಾಜು.
ಏನ್ ತಗೊಂಡಿಲ್ಲ, ಏನ್ ಕೊಡ್ಸ್ಯಾರ ಒಂದನ?
ಟುಮ್ಮಿ ಅಬ್ಬಾ ಡುಮ್ಮಿ.
ಮತ್ತೇನ್ ಕೊಡ್ಸಿಲ್ಲ. ಒಂದ್ ಬ್ಯಾಗ್ ಕೊಡ್ಸಿ ಎಷ್ಟು ಬೈದ ನಾವು.
ಆಲ್ರೆಡಿ ಒಂದು ಬ್ಯಾಗ್ ತೊಗೊಂಡಿದ್ದಾಳೆ, ಮತ್ತೆ ತಿರ್ಗಾ ಬ್ಯಾಗ್ ಅಂದ್ರೆ ಡಮ್ಮಿ.
ಎಲ್ಲಾ ಹೆಣ್ಮಕ್ಳ ಕೇಳ ಎಷ್ಟು ಏನಂತ ಅಂತ.
ಅಮ್ಮ ಆಯ್ತಮ್ಮ, ನೀನು ಹೋಗೋಣ ಇರು ಇವಾಗ.
ಸುಮ್ನೆ ಅಂತಿನ.
ಓಕೆ, ಟಿಕೆಟಿಗೆ ನೀನೇ ದುಡ್ಡು ಕೊಡು ಇವಾಗ.
ಮನೇಲಿಲ್ಲ.
ಅಮ್ಮ ಕೊಡ್ಬೇಕು ನೀನು ಇವಾಗ. ಓಕೆ, ಎಸ್. ಎಲ್ಲ ತಿರುಮಲದಿಂದ ತಿರುಪತಿ ನೋಡಿ, ಇದು 120, ಸಾರಿ 220 ರುಪೀಸ್ ತೊಗೊಂಡಿದ್ರು. ಆ್ಯಕ್ಚುಲಿ ಇದು ಬಂದುಬಿಟ್ಟು AC bus ಇರೋದ್ರಿಂದ ಅದಕ್ಕೆ 220 ರುಪೀಸ್ ನೋಡಿ. ಯೂಶ್ವಲಿ 90 ರುಪೀಸ್ ತೊಗೊತಾರೆ ಪರ್ ಹೆಡ್ಡು. ಅದು ನಾನು ಬರಬೇಕಾದ್ರೆ 180 ರುಪೀಸ್ ತೊಗೊಂಡಿದ್ರು ಅವರು. ಎಸ್, ಅಂದರೆ ಅದೇ ನೋಡಿ 90 ರುಪೀಸ್ ಥರ ಪರ್ ಹೆಡ್ ತೊಗೊಂಡಿರ್ತಾರೆ. ಬಟ್ AC ಇದ್ದರೆ ನಿಮಗೆ 220 ರುಪೀಸ್ ತೊಗೊತಾರೆ. ಬಟ್ ಇದು ಕಂಫರ್ಟಬಲ್ ಆಗಿತ್ತು, ಕಂಫರ್ಟಬಲ್ ಡ್ರೈವರ್ ತುಂಬ ಚೆನ್ನಾಗಿ ಹೋದರು. ಕೆಳಗಡೆ ಇಳಿಸ್ಬೇಕಾದ್ರೆ ಬರಬೇಕಾದ್ರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಳೆದಾಕ್ಬಿಟ್ರು. ಇದು ಆ್ಯಕ್ಚುಲಿ ACಲಿ ಆ್ಯಕ್ಚುಲಿ ತುಂಬ ಜನಕ್ಕೆ ಇಲ್ಲಿ ವಾಮಿಟ್ ಎಲ್ಲ ಆಯಿತು. ಅಂದರೆ ಅಲ್ಲಿ ಏನಂದರೆ ತುಂಬ ಘಾಟ್ ಅಲ್ವಾ, ಹಿಂಗೆ ಹಿಂಗೆ ಮೂಮೆಂಟ್ಸ್ ಆದಾಗ ತುಂಬ ಕಷ್ಟ ಆಗುತ್ತೆ, ನನಗೂ ಆಗುತ್ತೆ. <laughs> ಬಟ್ ಅದಕ್ಕೆ ನಾನು ಮುಂದೆ ಕೂತಿರ್ತೀನಿ ನೋಡಿ ಯಾವಾಗಲೂ, ಅದಕ್ಕೆ ಕಷ್ಟ. ನಾನು ಬಸ್ಸಲ್ಲಿ ಹೋದ್ರೂ ಅಷ್ಟೇ, ಕಾರಲ್ಲಾದರೂ ಅಷ್ಟೇ ಡ್ರೈವಿಂಗ್ ಮಾಡ್ತಾಯಿದ್ರೆ ಏನು ಅನಿಸಲ್ಲ, ಬಟ್ ಮುಂದೆ ಅದಕ್ಕೆ ಮುಂದೆ ಕೂತ್ಕೊಂಡ್ಬಿಟ್ರೆ <laughs> ಸೇಫು. ಹಿಂದ್ಗಡೆ ಹೋದ್ರೆ ಕಿತ್ತಾಡಿ ಆದರೂ ಮುಂದೆ ಬರ್ತೀನಿ ನೋಡಿ ನಾನು. ಎಸ್, ನಿಮಗೂ ಅದು ವಾಮಿಟ್ ಆಗ್ತಿದ್ರೆ ಅಲ್ಲೊಂದು ಕವರ್ ಕೊಡ್ತಾರೆ. ಎಸ್, ತಿರುಪತಿ ತಿಮ್ಮಪ್ಪಗೆ ಬಸ್ ಹೊರಡಿತು. ತಿರುಪತಿ ತಿಮ್ಮಪ್ಪನಿಗೆ ಭಗವಂತ ನೆಕ್ಸ್ಟ್ ಬರ್ಬೇಕಾದ್ರೆ ಒಳ್ಳೆ ದರ್ಶನ ಮಾಡುವಂತ ಕೇಳಿಕೊಂಡು ಹೊರಟ್ವಿ. ಹೋಯ್ತು, ಹೋಗ್ತಾ ಇದ್ವಿ. ನೆಕ್ಸ್ಟ್ ಬರ್ತೀನಿ ಬೇಗ ಭಗವಂತ ಅಂದೆ. ಎಸ್, ಇದೆ ನೋಡಿ ನಮ್ಮದು ಹಳೆ ರೂಮೆಲ್ಲ ಇಲ್ಲೇ ಇತ್ತು ನೋಡಿ. ಇದು ಇದೇ ಸರ್ಕಲ್ ಅಂದರೆ ಇದೇ ಸರ್ಕಲ್. ಇದೊಂದು ಈ ಕಡೆಯಿಂದ ಹೋಗ್ಬೋದು ನೋಡಿ. ಕಾರ್ ಕೂಡ ಹೋಗುತ್ತೆ, ಬಸ್ಸೆಲ್ಲ ಹಿಂಗೆ ಹೋಗಿ ಹಿಂಗೆಲ್ಲ ಯೂಟರ್ನ್ ಹಾಕೊಂಡು ಎಲ್ಲ ಬರ್ಬೋದು ಒಳಗಡೆ ಹೋಗಿ. ಎಸ್, ಭಗವಂತನಿಗೆ ಹೇಳಿದ್ದು ನೆಕ್ಸ್ಟ್ ಬರ್ಬೇಕಂದ್ರೆ ಒಳ್ಳೆ ದರ್ಶನ ಮಾಡಿಸಿ ಭಗವಂತ ಅಂತ. ಎಸ್, Govinda Govinda, ಆದಷ್ಟು ಬೇಗ ಬರ್ತೀನಿ ಭಗವಂತ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ನೋಡಿ, ಮುಂದೆ ಭಗವಂತನ ಹತ್ರ ಒಂದು 5-10 ನಿಮಿಷ ಇರಬೇಕು ಅಂತ. ಪ್ರತಿಯೊಬ್ಬರಿಗೂ ಈ ಆಸೆ ಈಡೇರಲಿ, ಬೇಗ ಮುಂದೆ ಹೋಗಿ ಒಳ್ಳೆ ದುಡ್ಡು ಮಾಡಿ. ಚೆನ್ನಾಗಿ ದುಡ್ಡಿದ್ರೆ ನೋಡಿ ಎಲ್ಲ ಕಡೆಯೂ ಅಷ್ಟೇ ನೋಡಿ, ದುಡ್ಡಿದ್ರೆ ನೀವು ಮುಂದೆ ಆದರೂ ಹೋಗ್ಬೋದು. ಎಲ್ಲ ದುಡ್ಡು ಕೊಟ್ಟು ಭಗವಂತನ ಹತ್ರ ಅಲ್ಲಿ ನಿಂತ್ಕೊಂಡು ಕಣ್ಣು ತುಂಬ ನೀವು ಇಡಬೇಕು. ಎಷ್ಟೊಂದೆಲ್ಲ ನಾನು ನೋಡೋದೆ ಅಲ್ಲಿ ಸರ್ವದರ್ಶನದೆಲ್ಲ ತುಂಬ ಜನ. ಎಸ್, ಎಲ್ಲರೂ ಎಷ್ಟೊಂದು ಜನ ನಡ್ಕೊಂಡು ಬರ್ತಾಯಿದ್ರು ನೋಡಿ ಅಲ್ಲಿಂದ ಭಗವಂತನ ನೋಡೋಕ್ಕೆ ಎಷ್ಟೊಂದೆಲ್ಲ. Govinda Govinda. ಒಬ್ಬೊಬ್ಬರು ಒಂಥರ ನೋವುಗಳಿರ್ತವೆ, ಎಲ್ಲರೂ ನೋವನ್ನ ಭಗವಂತ ಅವ್ರು ಏನೇನು ಆಸೆಯನ್ನು ನೀಡೇರಲಿ ಭಗವಂತ. ಎಸ್, ಇದರಿಂದ ನಾನು ನಡ್ಕೊಂಬಂದಿದ್ದೆ ನೋಡಿ ಲಾಸ್ಟ್ ಒಂದು 10 ವರ್ಷ ಹಿಂದೆ. ಈ ಸತಿನೂ ಅಂದ್ಕೊಂಡಿದ್ದೆ ನಾನು ಸರ್ವ ಅಂದರೆ ದಿವ್ಯ ದರ್ಶನ ಟೋಕನ್ ಸಿಗುತ್ತೆ, ಆರಾಮಾಗಿ ಈಸಿಯಾಗಿ ನನಗೆ ದರ್ಶನ ಆಗುತ್ತೆ ಅಂತ. ಬಟ್ ಭಗವಂತ ಬೇರೆ ಥರದಲ್ಲಿ ದರ್ಶನ ಮಾಡಿಸ್ತಾ. ಎಸ್, ತುಂಬ ಖುಷಿ ಆಯಿತು. ನನಗೆ ಇನ್ನೊಂದು ಏನು ನಡ್ಕೊಂಬಂದಿದ್ದೀನಿ ಅಂದರೆ ಅದೆಲ್ಲ ತುಂಬ ಓಡಾಡಿದೆ ನಾನು. ಅದು ಸಿಕ್ಕ ಎಲ್ಲ ಕಡೆ ದೇವರು ನನಗೆ ಅಲ್ಲೆಲ್ಲ ನೋಡಿ ರಾಯರ ಮಠ ಹೇಳಿದ್ದೆ ನಿಮ್ಗೆ, ಹಿಂದ್ಗಡೆ ರಾಯರ ಮಠ ಇದೆ ನನಗೆ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಸುತ್ತಾಡ್ಬಿಟ್ಟೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ. ಹಿಂಗೆ ಕಡೆಗೆ ಒಂದು ದಾರಿ ತೋರಿಸ್ತಾ ಭಗವಂತ. ನೆಕ್ಸ್ಟ್ ಹೇಳಿದ್ದೀನಿ ಭಗವಂತನಿಗೆ, ಆದಷ್ಟು ಬೇಗ ಭಗವಂತ ನನಗೆ ಒಳ್ಳೆ ದರ್ಶನ ಕೊಡಿ ಅಂತ. ಮುಂದೆ ಎಲ್ಲ ಆಗಲಿ, ಎಲ್ಲರಿಗೂ ಅದೊಂದು ಆಸೆ ಇರುತ್ತೆ, ಎಲ್ಲ ಆಸೆನ ಈಡೇರಲಿ. ಎಸ್, ಇದೊಂದು ಸ್ವಲ್ಪ ನೋಡಿ ಇಲ್ಲಿ ಅಲ್ಲಿಂದ ಮೆಟ್ಲೆತ್ತ ನಡ್ಕೊಂಬಂದಿರ್ತಾರೆ, ಸ್ವಲ್ಪ ಇಲ್ಲೊಂದು ಸ್ವಲ್ಪ ರೋಡ್ ಸಿಗುತ್ತೆ, ಸ್ವಲ್ಪ ಒಂಚೂರು ಒಳ್ಳೆ ಎಕ್ಸಸೈಸ್ ಥರ ಒಂದು ಇಂಟೆನ್ಸ್ ಆಗುತ್ತೆ, ಸಡನ್ನಾಗಿ ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಕೂಲ್ ಡೌನ್ ಆಗೋ ಥರ. ಹಾಗೆ ನೋಡಿದ್ದು ಚೆನ್ನಾಗಿತ್ತು ಇದು. ಎಲ್ಲರಿಗೂ ನಾನು ಪ್ರತಿಯೊಬ್ಬರು ಹತ್ತಬೇಕು. ನನಗೂ ಅನಿಸುತ್ತೆ ಜಿಮ್ ಕ್ಲೈಂಟ್ಸ್ನೆಲ್ಲ ಕರ್ಕೊಂಡು ಒಂದ್ಸತಿ ಟ್ರೆಕ್ಕಿಂಗ್ ಮಾಡ್ಸು ಅಂದರೆ ಟ್ರೆಕ್ಕಿಂಗ್ ಥರ ಭಗವಂತನ ಹತ್ರ ಒಂದು ಒಳ್ಳೆ ನೋಡಿದ್ದು ತುಂಬ ಚೆನ್ನಾಗಿರುತ್ತೆ. ಇದು ವಿತೌಟ್ ಶೂಸ್, ಇವಾಗ ಹೇಳ್ತೆ ವಿತೌಟ್ ಶೂಸಲ್ಲಿ ಕರ್ಕೊಂಡು ಹೋಗ್ಬೇಕು, ಚೆನ್ನಾಗಿರುತ್ತೆ. ಬೇರ್ ಫುಟ್ಟಲ್ಲಿ ಒಳ್ಳೆ ಬ್ಲಡ್ ಫ್ಲೋ ಆಗುತ್ತೆ. ಭಗವಂತ ಎಲ್ಲ ಥರ ಕೊಡ್ತಾನೆ ನೋಡಿ ನಿಮಗೆ ಅಲ್ವಾ. ಎಷ್ಟೋ ಜನ ನಿಮಗೆ ಅಲ್ಲಿ ಮಂಡಿಯಿಂದ ನಡ್ಕೊಂಡೆಲ್ಲ ಬರ್ತಾರೆ ನೋಡಿ. ಅವರವರೇ ಅಂದ್ಕೊಂಡಿರ್ತಾರೆ ಕೆಲವೊಂದು ಎಷ್ಟು ಮೆಟ್ಲು ಹತ್ತಬೇಕು ಅಂತ. ರಾಜು ಹೇಳ್ತಾಯಿದ್ರು ಅದೇ ನಾನು 1000 ಅಂತಂದೆ, 1000 ಎಲ್ಲ ಹತ್ತಲ್ಲ, ಸ್ವಲ್ಪ ಸ್ವಲ್ಪ ಹತ್ತಾರೆ, ಒಂದು 500 ಅಂದರೆ 500ನಲ್ಲ 50, 100 ಕೆಲವೊಬ್ರು ಇಟ್ಕೊಂಡಿರ್ತಾರೆ ಎಷ್ಟು ಹತ್ತಬೇಕು ಅಂತ. ಕೆಲವೊಬ್ರು ಅಂತೂ ನೀವು ಸ್ಟಿಲ್ ಮುಗಿಯೋವರೆಗೂ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಬರ್ತಾರೆ ನೋಡಿ. Govinda Govinda ಭಗವಂತ. ನೋಡಿ, ನಾರ್ಮಲ್ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಕಷ್ಟಪಡ್ತೀವಿ, ಅದರಲ್ಲಿ ಇದೆಲ್ಲ ಕೆಲವೊಬ್ರು ಮಂಡಿ ಅಂದರೆ ನಡ್ಕೊಂಡು ಬರ್ತಾರೆ, ಕೆಲವೊಬ್ರು ಅರಿಶಿಣ ಕುಂಕುಮ ಎಲ್ಲ ಹಚ್ಕೊಂಡು ಬರ್ತಾರೆ. ಎಷ್ಟೊಂದು ಜನ ನೋಡಿ. ಭಗವಂತ ಗೋವಿಂದ, ಭಗವಂತನ ದರ್ಶನ ಪಡೆಯೋಕ್ಕೆ ಇಷ್ಟೆಲ್ಲ ಅಲ್ಲಿ ಸರ್ವದರ್ಶನದಲ್ಲಿ ನೋಡಿದ್ನಲ್ಲ, ಅಯ್ಯೋ ಭಗವಂತ, ತುಂಬ ಜನ ಎಲ್ಲರೂ ಬಂದಿರ್ತಾರೆ. ಯಾವ ಥರ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಿದ್ರೆ ಮಾಡ್ತಾನೆ. ಒಳ್ಳೆ ದಾರಿಯಲ್ಲಿ ನಡೀರಿ, ಒಳ್ಳೆ ಕೆಲಸ ಮಾಡಿ, ಭಗವಂತ ಖಂಡಿತ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಸ್ವಲ್ಪ ಸಮಯ ಎಲ್ಲ ಕಲಿಸ್ತಾನೆ, ಯಾರು ಏನು ಎತ್ತ ಅಂತ. ಭಗವಂತ ನಿಮ್ಗೆ ದಾರಿ ತೋರಿಸೇ ತೋರಿಸ್ತಾನೆ ನೋಡಿ. ಇದಂತೂ ನಂಗೆ ಅದ್ಭುತವಾಗಿತ್ತು ತಿರುಪತಿದು. 2 ದಿನ ನೋಡಿ, ನಾನು ಸಂಡೇ 15th ಹೋಗಿದ್ದೆ. ಆ್ಯಕ್ಚುಲಿ ಇನ್ನೊಂದು ಹೇಳ್ತಾರೆ 14th 15th ಎಷ್ಟೋ ಬ್ರೇಕ್ ಆಯ್ತಂತೆ, ಅಷ್ಟೊಂದು ದಿನ ತುಂಬ ಜನ ಬಂದಿದ್ರಂತೆ. ಇಲ್ಲಿ ನೋಡಿ ಮುಂಚೆ ಇದಿರಲಿಲ್ಲ ಆ್ಯಕ್ಚುಲಿ, ಗಾಡಿಗಳು ಓಡಾಡತ್ತೆ ಅಂದ್ಬಿಟ್ಟು ಮೇಲ್ಗಡೆಯಿಂದ ಹೋಗೋಕೆ ನೋಡಿ ಮಾಡಿದ್ದಾರೆ. ಒಳ್ಳೇದಿದು, ಅಂದರೆ ಸೇಫ್ಟಿ. TTDದು ಮಾತ್ರ ತುಂಬ ಚೆನ್ನಾಗಿ. ಇದು ನೋಡಿ, ಒಂದು 10 ವರ್ಷದಿಂದ ಆಂಜನೇಯ ಇಲ್ಲಿ ನಡ್ಕೊಂಡು ಬರೋಕೆ ಇದೊಂಥರ ಪಾಯಿಂಟ್. ಇಲ್ಲಿ ತುಂಬ ಫೋಟೋ ತೊಗೊಂಡಿದ್ದೆ, ಚೆನ್ನಾಗಿದ್ದಿಲ್ಲ, ನನ್ನ ಫೋಟೋ ಬರುತ್ತೆ ನೋಡಿ. ಎಸ್, 10 ವರ್ಷದಿಂದ ಹೀಗಿದ್ದೆ ನೋಡಿ ನಾನು. ಅದಕ್ಕೆ ನಾನು ಏನು ಅಂದ್ಕೊಂಡಿದ್ದೆ, ನನ್ನ ವೈಫ್ಗೆ ಅಮ್ಮ ಇಲ್ಲಿ ಹೋಗ್ಬಿಟ್ಟು ಇದೇ ಥರ ಒಂದು ಫೋಟೋ ತಗೋಬೇಕು ಅಂತಿತ್ತು, ಬಟ್ ಆಗಲಿಲ್ಲ. ಭಗವಂತ ನೆಕ್ಸ್ಟ್ ಬರ್ತೀನಿ ತಂದೆ, ಖಂಡಿತ ನಾನು ಒಳ್ಳೆ ದರ್ಶನ ಮಾಡಿಸಿ ಖುಷಿಯಿಂದ ಚೆನ್ನಾಗಿ ಬಂದಿದ್ದೀನಿ. ಇದೆಲ್ಲ ಅಲ್ಲೆಲ್ಲ ಸ್ವಲ್ಪ ನಾಲೆಜ್ ತೊಗೊಂಡಿದ್ದೀನಿ, ಅಂದರೆ ನಾಲೆಜ್ ಎಲ್ಲ ಆಯಿತು. ಅಲ್ಲೆಲ್ಲ ಓಡಾಡದೆ ಆ ಕಡೆ ಈ ಕಡೆ ಏನೇನಿದೆ, ಯಾವ್ಯಾವ ಥರ ಇದೆ ಅಲ್ಲಿ ಮ್ಯೂಸಿಯಮ್ ಅದು ಇದು ಎಲ್ಲ ಥರ. ಬಟ್ ಇನ್ನೂ ಹೋಗಲಿಲ್ಲ. ಬಟ್ ನನಗೆ ದರ್ಶನದಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಭಗವಂತ ಹಾಕು ಅಂತ ಕಡೆ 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 ಕೊಟ್ಟ, ತುಂಬ ಹ್ಯಾಪಿ. ಎಸ್, ಇನ್ನೂ ಚೆನ್ನಾಗಿ ಬರೋಣ, ಚೆನ್ನಾಗಿ ಹೋಗೋಣ. ಈ ಬಸ್ಸವ್ರು ಮಾತ್ರ ತುಂಬ ಖುಷಿ ಆಯ್ತು ನನಗೆ, ಯಾಕಂದರೆ ಕರೆಕ್ಟಾಗಿ ನೀಟಾಗಿ ಸ್ಲೋ ಆಗಿ ಟರ್ನ್ ಮಾಡ್ಕೊತಾಯಿದ್ರು. ಆ ಬಸ್ ಅಂತ ಬರಬೇಕಾದ್ರೆ ಎಳೆದು ಹಾಕ್ಬಿಡೋರು ಹಿಂಗೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಆಗ್ಬಿಡೋದು ನೋಡಿ. ಅದೊಂದು ಡ್ರೈವಿಂಗ್ ಮಾಡೋದೊಂದೊಂದು ಸ್ಕಿಲ್ ನೋಡಿ, ಕರೆಕ್ಟಾಗಿ ಯಾರಿಗೂ ಅನ್ಕಂಫರ್ಟಬಲ್ ಆಗಿ ಆರಾಮಾಗಿ ಕರ್ಕೊಂಡು ಹೋಗಬೇಕು. ಆದರೂ ಘಾಟ್ ಸೆಕ್ಷನಲ್ಲಿ ವಾಮಿಟ್ ಆಗೇ ಆಗುತ್ತೆ ತುಂಬ ಜನಕ್ಕೆ, ಅದು ಸ್ಪೆಷಲ್ ನನಗೂ ಆಗುತ್ತೆ. ಬಟ್ ಆದರೆ ವಾಮಿಟ್ ಅಂದರೆ ನನಗೆ ವಾಮಿಟ್ ಮಾಡ್ಕೊಳ್ಳಲ್ಲ, ಬಟ್ ಅದು ನನ್ನ ಎನರ್ಜಿ ಲೆವೆಲ್ನ ಡ್ರಾಪ್ ಮಾಡಿಬಿಟ್ಟು ಫುಲ್ ಡೆಲ್ ಮಾಡಿಬಿಟ್ಟು ಕುಂದ್ರಿಸ್ಬಿಡುತ್ತೆ. ಅದಕ್ಕೆ ಮುಂದೆ ಕೂತ್ರೆ ಬೆಟರ್. ಇದು ಕೂಡ ನನಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕಣ್ಣೆಲ್ಲ ತಿರುಗ್ತಾಯಿತ್ತು ಒಂದು ಕಡೆ, ಅದಕ್ಕೆ ನೋಡ್ತಾ ಇದ್ದೆ. ಈ ಕಡೆ ತಿರ್ಕೊಂಡು ಈ ಕಡೆ ನೋಡ್ತಾ ಇದ್ದೆ, ಆ ಕಡೆ ತೊಗೊಂಡ್ರೆ ಆ ಕಡೆ ನೋಡ್ತಾ ಇದ್ದೆ. ಸ್ವಲ್ಪ ಬೆಟರು. ಕೆಲವೊಂದೆಲ್ಲ ಮಕ್ಕಳೆಲ್ಲ ಅಲ್ಲಿ ಅದಕ್ಕೆ ಅಂತಲೇ ಇವರು ಕವರ್ ಇಟ್ಟಿದ್ದಾರೆ ನೋಡಿ. AC bus window ಇಲ್ವಲ್ಲ, ಬಟ್ ಕವರ್ ಇಟ್ಟಿದ್ದಾರೆ. ಎಸ್, ತಿರುಪತಿ ಬಂತು ನೋಡಿ, ತಿರುಪತಿ ಬರ್ತಾ ಇದೆ ಇನ್ನೊಂದು ಸ್ವಲ್ಪ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ವ್ಯೂ ಮೇಲ್ಗಡೆಯಿಂದ ಅದ್ಭುತ, ಗ್ರೀನ್ ಗಿಡ ಮರಗಳು, ಇದೇನು ತಂದೆ ಮೇಲ್ಗಡೆ ಅಪ್ಪ ಭಗವಂತ. ಎಸ್, ತಿರುಪತಿ ಬಂತು. ಇಲ್ಲೇ ನೋಡಿ ಚೆಕಿಂಗ್ ಅಂದರೆ ಪಾಯಿಂಟ್ಸ್, ಅಂದರೆ ಇದು ಆ್ಯಕ್ಚುಲಿ ಕಾರ್ಗಳಿಗೆಲ್ಲ ಚೆಕ್ ಮಾಡ್ತಾರೆ ಅನ್ಸುತ್ತೆ. ಇದು ಅಂದರೆ ಎಷ್ಟು ಸ್ಪೀಡಲ್ಲಿ ಬಂದರು ಅಂದರೆ ಸ್ಪೀಡ್ಗಿಂತ ಟೈಮಿಂಗ್ ಅನಿಸುತ್ತೆ ಇದು, ಎಷ್ಟೋ ಮಿನಿಟ್ಸಲ್ಲಿ ಬರಬೇಕು ಅಂತ. ಇದು ಎಕ್ಸಿಟು, ಅದು ಎಂಟ್ರಿ ನೋಡಿ ಆ ಕಡೆ.
ಅಲಿಪಿರಿ ಭೂದೇವಿ ಕಾಂಪ್ಲೆಕ್ಸ್ ಇಲ್ಲೇ ಅದು.
ಅಲಿಪೇರಿ ಮೆಟ್ಲು ಗರುಡ ದೇವ ಇಲ್ಲೇ ನೋಡಿ ಅಲಿಪೇರಿ ಮೆಟ್ಲು ಇದೆ, ಇಲ್ಲಿದೆ ನೋಡಿ, ಇಲ್ಲಿಂದಲೇ ಹೋಗ್ತಾರೆ.
ಅಲ್ಲ, ಇದು ಭೂದೇವಿ ಕಾಂಪ್ಲೆಕ್ಸ್
ಅಲ್ಲೇ ನೋಡಿ ಭೂದೇವಿ ಕಾಂಪ್ಲೆಕ್ಸ್ ಇಲ್ಲೇ ನೋಡಿ ಇರೋದು ನೋಡಿ, ಇಲ್ಲೇ ಭೂದೇವಿ ಕಾಂಪ್ಲೆಕ್ಸ್.
ಇದು ನೋಡಿ, ಭೂದೇವಿ ಕಾಂಪ್ಲೆಕ್ಸ್ ಹೋಗೋ ರೋಡ್
ಇಲ್ಲೇ ಡೌನ್ ಬಂದರೆ ನಿಮಗೆ ಇಲ್ಲೇ ಭೂದೇವಿ ಕಾಂಪ್ಲೆಕ್ಸ್.
ಇದು. ಭೂದೇವಿ ಕಾಂಪ್ಲೆಕ್ಸ್ ಹೋಗೋ ರೋಡ್ ನೋಡಿ, ಮಧ್ಯದಲ್ಲಿರೋದು ಇದು ಅಲಿಪಿರಿ.
ಅಂದರೆ ಟಿಕೆಟ್ ಇಲ್ಲೇ ಕೊಟ್ಟರು ನನಗೆ. ಅಂದರೆ ಇದೇ ಭೂದೇವಿ ಕಾಂಪ್ಲೆಕ್ಸ್ ಇಲ್ಲೇ ಇರುತ್ತೆ ಸರ್, ಇಲ್ಲೇ ಅಂದೆ. ಅದು ಮೇ ಬಿ ಆಫೀಸ್ ಆ ಕಡೆ ಇದೆ ಅನ್ನೋ ಗೊತ್ತಿಲ್ಲ, ಬಟ್ ಇದೇ ನೋಡಿ ಇಲ್ಲಿ, ಇಲ್ಲೆಲ್ಲ ಇದೆ.
ಇಲ್ಲಿ
ಆ ಕಡೆ ರೈಟ್ ಸೈಡ್ ಏನು ಎದುರುಗಡೆ ಕಾಣಿಸ್ತಾ ಇದೆ, ಇದೆಲ್ಲ ಅಲ್ಲೇ ಟಿಕೆಟ್ ಕೊಡ್ತಾರೆ.
ಇಲ್ಲೇ ನೋಡಿ ಟಿಕೆಟ್ ಎಲ್ಲ
ಸಾರಿ, ಟಿಕೆಟ್ ಟೋಕನ್ಸ್ ಕೊಡ್ತಾರೆ ನಿಮಗೆ. SSD token ಇರುತ್ತೆ ನಿಮಗೆ. ಆಮೇಲೆ ಇನ್ನೊಂದು ಸರ್ವದರ್ಶನ ಟೋಕನ್ ಕೊಡ್ತಾರೆ ನಿಮಗೆ. ಬಟ್ ಆ್ಯಕ್ಚುಲಿ ಹಿಂದಿನ ದಿನವೇ ಕೊಡ್ತಾರೆ ಅಂತ ನೋಡಿ. ಆ್ಯಕ್ಚುಲಿ ಬೆಳಗ್ಗೆ ಬರೋರಿಗೆ ತುಂಬ ಕಷ್ಟ ಆಗುತ್ತೆ. ನಾನು ಅಂದ್ಕೊಂಡು ಬೆಳಗ್ಗೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಬೆಳಗ್ಗೆ ಕೊಡಲ್ಲ ಅಂತೆ.
ಮಕ್ಕೊಂಡ ಟೈಮು
ಈವ್ನಿಂಗ್ ನೋಡಿ, ನಾಳೆ ದರ್ಶನ ಇದೆ ಅಂದರೆ ಇವತ್ತೇ ಕೊಡ್ತಾರೆ ಅಂತೆ.
ಇಲ್ಲ ನೋಡಿ, ಒಳಗಡೆ ಹೋದರೆ ಟಿಕೆಟ್ ಕೊಡೋದು.
4 ಗಂಟೆ 3 ಗಂಟೆಗೆಲ್ಲ ಕೊಟ್ಬಿಡ್ತಾರೆ ನಿಮಗೆ. ಸ್ಲಾಟ್ ಟೈಮಿಂಗ್ ಸಿಗುತ್ತೆ, ಅಲ್ಲೆಲ್ಲ ಇದೆ ನೋಡಿ, ಇದೆ ನೋಡಿ. ಒಂದು ಟೈಮ್ ಇರುತ್ತೆ ನಿಮಗೆ, ಆ ಟೈಮ್ ಸ್ಲಾಟ್ ಬುಕ್ ಆಗಿರುತ್ತೆ.
ತಿರುಪತಿ ಬಂತು. ಇವಾಗ ನೆಕ್ಸ್ಟ್ ಬಸ್ ನೋಡ್ಬೇಕು.
ಆದಷ್ಟು ನೀವು TTDಗೆ ಅಥವಾ ಕಸ್ಟಮರ್ ಕೇರ್ ಕಾಂಟ್ಯಾಕ್ಟ್ ಕಾಲ್ ಮಾಡಿ ಕೇಳಿಕೊಂಡು ಕರೆಕ್ಟಾಗಿ ಬನ್ನಿ, ಇಲ್ಲಾಂದರೆ ಬುಕ್ ಮಾಡ್ಕೊಂಡು ಬಂದರೆ ಬೆಸ್ಟ್ ನೋಡಿ. ಎಸ್, ಇಂಡಿಯನ್ ಫ್ಲಾಗ್ ನೋಡಿ, ಜೈ ಹಿಂದ್. ಇಲ್ಲಿ ಭಗವಂತನ ನೋಡಿ, ಅಲ್ಲಿ ಅದೇ ನೋಡಿ ಹೀಗೆಯಿಂದ ಕಾಣುತ್ತೆ ತಿರುಪತಿಯಿಂದ. ಅಲ್ಲೇ ಭಗವಂತ ಮಲ್ಕೊಂಡಿರೋದು ನೋಡಿ, ಅಲ್ಲಿ ಮುಂದೆ ಇದೆ, ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ನನಗೆ ಖುಷಿಯಾಗೋಯ್ತು, ನನಗೆ ಬೆಂಗಳೂರು ರೂಟಲ್ಲೇ ಇದೆಯಲ್ಲ ಅಂತ. ಇದೇ ಬಸ್ ಸ್ಟಾಪ್ ನೋಡಿ, ಶ್ರೀನಿವಾಸ್ ಬಸ್ ಸ್ಟಾಪ್ ಅನ್ಸುತ್ತೆ ಇದು. ಹಿಂದ್ಗಡೆ ಬಾಲಾಜಿ ಬಸ್ ಸ್ಟಾಪ್ ಇರಬೇಕು. ಎಸ್, ಹೌದು, ಭಗವಂತ. ಎಸ್, ಆ್ಯಕ್ಚುಲಿ ಒಂದು ಸತಿ ನಾನು ಬಂದಿದ್ದೆ, ಇದು PLR ಇಲ್ಲೇ ಅನಿಸುತ್ತೆ ಅದು. 222 199 rupees ನೋಡಿ ನಿಮಗೆ. ಅನ್ಲಿಮಿಟೆಡ್ ಮೀಲ್ ಸಿಗುತ್ತೆ ಅನ್ಸುತ್ತೆ. ಮೀಲ್ ಇದೆ, ಅನ್ಲಿಮಿಟೆಡ್ ಅಲ್ಲ ಅನ್ಕೊತೀನಿ, ಒಂದು ಮೀಲ್ ಇರ್ಬೋದು ಅದು. ಎಸ್, ಇಲ್ಲೇ ನಿಲ್ಸಿದ್ರೆ ಇಳ್ಕೊಳ್ಳಿ
ಎಸ್, ತಿರುಪತಿಗೆ ಬಂದ್ವಿ ನೋಡಿ ಇವಾಗ. ಶ್ರೀನಿವಾಸ ಬಸ್ ಸ್ಟಾಪ್, ಬೆಂಗಳೂರು ಮಂಗಳೂರು ಎಲ್ಲೇ ಹೋಗು ಬಿಂದಾಸ್. ನಮ್ದು ನೋಡಿ ರಾಜಹಂಸ ನಿಂತಿದೆ, ಅಲ್ಟ್ರಾ ಡಿಲಕ್ಸ್. ಅಲ್ಲಿ ನೋಡ ಐರಾವತ, ಐರಾವತ. ಎಸ್, ಹೋಗೋಣಮ್ಮ. ಅಮ್ಮ ಬೆಂಗಳೂರು ಹೋಗ್ತದೆ, ಅದಕ್ಕೆ ಹೋಗೋಣ, ಇದಕ್ಕೆ ಹೋಗೋಣ.
ಎಷ್ಟಾಗಲ್ಲ ಇಲ್ಲಿ.
ಹ್ಞೂ, ಹೆಂಗಿದೆ? ಹ್ಞೂ ನೋಡಿ ಒಳಗಡೆ ಮಾತ್ರ. ಆಂಟಿ ಪೇ చేసారు ಅಕಡ 200. ನೋಡಿ ಒಳಗಡೆ ನೋಡಿ, ಒಂದು ಬಾಟ್ಲ್ಗೆ 5-5 ರೂಪಾಯಿ ಎಕ್ಸ್ಟ್ರಾ ತಗೊಂತಾರೆ ನೋಡಿ. ನೋಡಿ ತಿರುಪತಿಲಿ ಬಸ್ ಸ್ಟಾಪಲ್ಲಿ ಹಿಂಗೆ ಎಲ್ಲ 5-5 ರೂಪಾಯಿ ಎಕ್ಸ್ಟ್ರಾ. ಒಂದು 10 ರೂಪಾಯಿ ಬಿಸ್ಕೆಟ್ ತೊಗೊಂಡ್ರು ಅದಕ್ಕೆ 5 ರೂಪಾಯಿ ಅಂತ ಎಕ್ಸ್ಟ್ರಾ. ಯಾಕೆಂತ ಕೇಳಿದ್ರೆ ರೆಂಟ್ ಇದೆ. ನಾ ಕೇಳಿದೆ ಏನು ರೆಂಟ್ಗೋಸ್ಕರ ಜಾಸ್ತಿನ ಅಂತ, ಹಂಗೆಲ್ಲ ಮಾಡ್ತಾರೆ ನೋಡಿ. ಅದಕ್ಕೆ ಇಲ್ಲಿ ತಿರುಪತಿ ಗೌರ್ಮೆಂಟ್ ಏನು ಮಾಡ್ಬೇಕು ಹೇಳಿ? ಇದಕ್ಕೆ ಇದಕ್ಕೆ ನೋಡಿ ತಿರುಪತಿ ಗೌರ್ಮೆಂಟು ನೋಡ್ಕೋಬೇಕು ಎಲ್ಲ. 5 ರೂಪಾಯಿ ಎಕ್ಸ್ಟ್ರಾ, ಹೊರಗಡೆ ಹೋದರೆ ಕಮ್ಮಿ. ಹೆಂಗಿದೆ ನೋಡಿ ಎಲ್ಲ ಹಾಗೆ. 5 ರೂಪಾಯಿ. ಅದು ಇನ್ನೊಂದು ಬಿಸ್ಕೆಟ್ ಇರೋದೇ 10 ರೂಪಾಯಿ, ಅದಕ್ಕೆ 5 ರೂಪಾಯಿ ಅಂತ ಎಕ್ಸ್ಟ್ರಾ ನೋಡಿ. ಜಾಸ್ತಿ ಅಲ್ವಾ? ಸೊ ಹಗಲು ದರೋಡೆ ಮಾಡ್ತಾರಲ್ಲ ಹಂಗೆ. 5-5 ರೂಪಾಯಿ ಹೊಡೆದ್ರೆ ಹೆಂಗೆ? ಒಂದಕ್ಕೆ 5 ರೂಪಾಯಿ. ಮ್ಯಾನುಫ್ಯಾಕ್ಚರ್ ಅವ್ರಿಗೆ ಅಂದರೆ ಅವರೇ MRP ಮೇಲೆ 10 ರೂಪಾಯಿ ಇಟ್ಟಿರ್ತಾರೆ ಮ್ಯಾಕ್ಸಿಮಮ್ ಕೊಡಬೇಕು ಅಂತ. ಇವರು ಇದ್ದರೆ ಇಷ್ಟು ತೊಗೊತಾರೆ ನೋಡಿ. ಎಸ್, ಇದೇ ನಮ್ಮ ರಾಜಹಂಸ. KSRTC ತಗೋಬೇಕು ಅಂತಾರೆ ತೊಗೊಂಡಿದ್ದು ನೋಡಿ. ಬೆಂಗಳೂರು. ಎಸ್, ಡುಮಿ ಕುದಿಸ್ತಾ ಇದೆಯಾ? ಕುದಿಸ್ತಾ ಇದೆಯಾ ಡುಮಿ?
Govinda Govinda. ಇದೆಂತ ನೋಡಿ ಭಗವಂತ, ನಾನೇ ಭಾಗ್ಯವಂತ. ಏನು ನೋಡಿ ಇದಂದರೆ, ಬೆಂಗಳೂರಿಂದ ನಾನು ಈ ಕಡೆ, ಸಾರಿ, ತಿರುಪತಿಯಿಂದ ಬೆಂಗಳೂರು ಕಡೆ ಹೋಗೋ ರೋಡಲ್ಲೇ ಇದೆ ನೋಡಿ ಇದು. ಎಂಥ ಇದ್ರ ಮಾತೇ ಬರಲ್ಲ. ಭಗವಂತನ ಹೆಂಗಿದೆ ನೋಡಿ ಭಗವಂತನ ದೃಶ್ಯ ತಂದೆ. ನೋಡಿ ಇಲ್ಲಿ ಮೂಗು, ಲಿಪ್ಪು, ಚಿನ್ನು, ಹಿಂದ್ಗಡೆ ಕಿರೀಟ. ಆಹಾ, ಅದ್ಭುತ ತಂದೆ Govinda Govinda. ಏನು ಹೇಳಬೇಕು ತಂದೆ ಭಗವಂತ, ತುಂಬ ಖುಷಿಯಾಗೋಯ್ತು ನೋಡಿ. ಇದು ಆ್ಯಕ್ಚುಲಿ ನೋಡಿ ಬೆಂಗಳೂರು ಹೈವೇದಲ್ಲೇ ಇದೆ ನೋಡಿ, ಬೆಂಗಳೂರು ಹೋಗೋಂಥ ರೋಡಲ್ಲೇ. ಎಸ್, ಏನು ತಂದೆ ಭಗವಂತ Govinda Govinda. ಏನು ತಂದೆ ಇದು ಅದ್ಭುತ ನೋಡಿ, ಏನು ಚೆನ್ನಾಗಿದೆ ನೋಡಿ ಇದು. ಎಂಥ ಅದ್ರ ಬಗ್ಗೆ ಏನು ಇಷ್ಟು ಯಾವ ಥರ ಏನಾದರೂ ಇದ್ದರೆ ದಯವಿಟ್ಟು ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ಹೆಂಗೆ ಇದೆ ನೋಡಿ ಇದು ತಂದೆ ಭಗವಂತಂದ ಮಲ್ಕೊಂಡಿರೋ ದೃಶ್ಯ ಇದು ಯಾವ ಥರ. ಇವತ್ತಿಗೂ ಆ್ಯಕ್ಚುಲಿ ಅಲ್ಲಿ ಮೇಲ್ಗಡೆ ಹೋಗಿ ಪೂಜೆ ಮಾಡ್ತಾರೆ ಅಂದರೆ ಕೇಳಿ, ನಾನು ಜಿಮ್ಮಲ್ಲಿ ಫ್ರೆಂಡ್ಸ್ ಹೇಳ್ತಾಯಿದ್ರು, ಇವತ್ತಿಗೂ ಆ್ಯಕ್ಚುಲಿ ಬ್ರದರ್ ಅಲ್ಲಿ ಮೇಲ್ಗಡೆ ಹೋಗಿ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರು. ಆ ಕಡೆಯಿಂದ ನೋಡಿದರೆ ಕರೆಕ್ಟಾಗಿ ತಂದೆ ಏನು ಕಾಣುತ್ತೆ ಗೊತ್ತಾ ಇದು ಭಗವಂತಂದೆ. ಆ್ಯಕ್ಚುಲಿ TTDದೂ ವೆಬ್ಸೈಟಿಂಗ್ TTD app open ಮಾಡಿದ್ರೆ ಫಸ್ಟ್ ಬರೋದೇ ಇದು. ಎಷ್ಟು ಭಗವಂತನ ಮಲ್ಕೊಂಡಿರೋ ದೃಶ್ಯ ಹಿಂಗೆ ಕಾಣುತ್ತೆ ಅದು. ಹೆಂಗಿದೆ ಅಂದರೆ ಅದ್ಭುತ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ನೋಡಿ ಪಾ ಭಗವಂತ ತಂದೆ ಕಣ್ಣು ಮುಂದೆನೇ ಕಾಣಿಸ್ತಾ ನೋಡಿ. ಬೆಂಗಳೂರಿಗೆ ಹೋಗೋ ರೂಟಲ್ಲಿ ಇದೆ. ನನಗೆ ಹೆಂಗೆ ಖುಷಿಯಾಗಿತ್ತು ಅಂದರೆ, ಅದು ಇಲ್ಲೇ ಇದೆಯಲ್ಲ, ಇದು ಎಲ್ಲ ನೋಡಿದ್ದೆ, ಇದು ಬೇರೆ ಬೇರೆ ಬೆಂಗಳೂರು ಹೋಗೋ ರೂಟಲ್ಲಿ ಇದೆ ಅಲ್ಲ, ಇದು ಸಿಕ್ತಲ್ಲ ತಂದೆ, ಅದು ಬೇರೆ ಕಡೆ ಗೊತ್ತೇ ಇರಲಿಲ್ಲ ನನಗೆ. ಸಡನ್ನಾಗಿ ನೋಡ್ತಾ ಇದ್ದ, ಓಯ್ ಫುಲ್ ಶಾಕ್ ತೆಗೆದೇ ಬಿಟ್ಟೆ.
ನಮ್ಮದು ರಾಜಹಂಸ ಅಲ್ಲಿ ನಿಂತಿದೆ ನೋಡಿ. ರಾಜು
Raju ice stone. ಅಮ್ಮ, ಇಲ್ಲಿ ನೋಡು, ಐಸ್ ಕ್ರೀಮ್ ತಿಂತಿದ್ಯಾ ನೀನು? ಇದು ನಿಯರ್ ಚಿತ್ತೂರು ಹತ್ರ ಇರೋದು ನೋಡಿ. ಇದು ಚೆನ್ನಾಗಿತ್ತು, ಬಸ್ ಡ್ರೈವರ್ ಚೆನ್ನಾಗಿ ನಿಲ್ಲಿಸಿದ್ರು, ಚೆನ್ನಾಗಿದೆ ಇದು. ಇದು ತುಂಬ ದೊಡ್ಡ ಜಾಗ. ಇಲ್ಲೇ ಚಾರ್ಜಿಂಗ್ ಪಾಯಿಂಟ್ ಇದೆ, ಚೆನ್ನಾಗಿದೆ. ಕಾರು, EV ಕಾರ್ಗಳಿಗೆಲ್ಲ ಚಾರ್ಜ್ ಮಾಡೋಕ್ಕೆ ದೊಡ್ಡ ಪ್ಲೇಸ್, ತುಂಬ ಚೆನ್ನಾಗಿದೆ. ಒಳ್ಳೆ ಫುಡ್ ಸಿಕ್ತು ನೋಡಿ. ಎಸ್, ಬೆಂಗಳೂರಿಗೆ ಬಂದು ನೋಡಿ, ತಿರುಪತಿ ತಿರುಮಲ ಒಳ್ಳೆ ದರ್ಶನ ಆಯಿತು. ತುಂಬ ಚೆನ್ನಾಗಿದೆ ಅಂದ್ಕೊತೀನಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಕೆಲವು ಡಬ್ಬಿಂಗಲ್ಲಿ, ಅಂದರೆ ವಾಯ್ಸ್ ಓವರ್ ಕೊಡೋದ್ರಲ್ಲಿ. Thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.